ಆವು ಈವಿನ ನಾವು ನೀವಿಗೆ ಆನು ತಾನಾತ ತನ್ನ ನನ್ನ ನಾನು ನೀನಿನ ಈ ನೀನಾನಿಗೆ ಬೆನೇನು ಜಾಣಿನ.
ಸಚೇತನ ಕಾರ್ಯಕ್ರಮದ ಅಡಿಯಲ್ಲಿ ಆ, ಶಾಲೆಯ ಪ್ರಾರ್ಥನೆಯ ಅವಧಿಯಲ್ಲಿ ಸೊ ದಿನಾಲು ಒಂದೊಂದು ಚಟುವಟಿಕೆ ಇದೆ. ಸೊ ಇವತ್ತಿನ ದಿನ ಏನಂದ್ರೆ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ, ದರಾ ಬೇಂದ್ರೆ ಅಂತ ಕರಿತೀವಿ. ಸೊ ಅವರ ಬಗ್ಗೆ ಏನಪ್ಪಾ ಅಂತಂದ್ರೆ ಐದನೆಯ ತರಗತಿ ಮಕ್ಕಳು ಸೊ ಚಟುವಟಿಕೆಯನ್ನ ಹಮ್ಮಿಕೊಂಡಿದ್ದಾರೆ. ಸೊ ಅವ್ರ ಬಗ್ಗೆ ಪರಿಚಯವನ್ನ ಮಾಡಿಕೊಡ್ತಾರೆ. ತಾವೆಲ್ಲ ರೆಡಿ ಇದ್ದೀರಾ? ಓಕೆ, ಚಪ್ಪಾಳೆ ಬರಲಿ.
ನನ್ನ ಹೆಸರು ಅಭಿಷೇಕ್. ದ ರಾ ಬೇಂದ್ರೆ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ. ಜನನ ಹದಿನೆಂಟುನೂರ ನಲವತ್ತಾರು ಹದಿನೆಂಟುನೂರ ತೊಂಬತ್ತಾರು ಜನವರಿ ಮೂವತ್ತೊಂದು.
ತೊಂಬತ್ತಾರು
ಸ್ಥಳ ಧಾರವಾಡ. ಅವರ ಕಾವ್ಯನಾಮ ಅಂಬಿಕಾತನಯ ದತ್ತ.
ನಾಲ್ಕು
ನಾಲ್ಕು ತಂತಿ ಕವನ ಸಂಕಲನಕ್ಕೆ ಜ್ಞಾನಪೀಠ ಪ್ರಶಸ್ತಿ ದೊರೆ ದೊರೆತಿ ದೊರೆತಿದೆ.
ದೊರೆತಿದೆ ದೊರೆತಿದೆ ಚಪ್ಪಾಳೆ ಬರಲಿ. ಓಕೆ, ಸೊ ಮಕ್ಕಳಲ್ಲಿ ನಮ್ಮ ಜ್ಞಾನಪೀಠ ಪ್ರಶಸ್ತಿ ಪಡೆದಂತಹ ದರಾ ಬೇಂದ್ರೆ ಅವರ ಕವನ ಸಂಕಲನವಾದ ನಾಲ್ಕು ತಂತಿ ಎಂಬ ಕವನ ಸಂಕಲನಕ್ಕೆ ಏನಪ್ಪಾ ಅಂತಂದ್ರೆ ಅವರಿಗೆ ಜ್ಞಾನಪೀಠ ಪ್ರಶಸ್ತಿಯನ್ನ ದೊರಕಿದೆ. ಇವತ್ತು ಅವ್ರ ಬಗ್ಗೆ ಏನಪ್ಪಾ ಅಂದ್ರೆ ನೀವು ಅವರ ಜನನ, ಜನ್ಮಸ್ಥಳ, ಹೌದಾ, ಅವರ ಕವನ ಬಗ್ಗೆ ತಿಳ್ಕೊಂಡಿರಿ. ಸೊ ಈ ಒಂದು ನಾಲ್ಕು ತಂತಿ ಏನಿದೆ ಇದನ್ನ ಒಂದು ಈ ಕವನವನ್ನ ಹಾಡಿನ ಮೂಲಕ, ಓಕೆ, ಇಲ್ಲಿ ಹಾಡನ್ನ ಪ್ಲೇ ಮಾಡ್ತೀವಿ. ಸೊ ತಾವು ಕೂಡ ಅದ್ರ ಜೊತೆ ಏನಪ್ಪಾ ಅಂತಂದ್ರೆ ಸ್ವಲ್ಪ ರೈಟ್ ಹಾಡ್ತೀರಾ ಎಲ್ಲರೂ? ರೆಡಿ ಇದ್ರ ಎಲ್ಲರೂ? ಓಕೆ, ಪ್ರಯೋಗ ಮಾಡ್ತೀವಿ.
ಹಾವು ಗೀವಿನ ನಾವು ನೀವಿಗೆ ಆನುತಾನಾದ ತನ್ನನ. ನಾನು ನೀನಿನ ಈ ನೀನಾನಿಗೆ ಬೇನೇನು ಜಾಣಿನ. ತಂತ್ರಿಯ ಚರಣ ಚರಣದ ಘನ ಘನಿತ ಚತುರ್ರಸ್ವನ. ಹತವೋ ಹಿತವೋ ಆ ಅನಾಹತ ಮಿತಿಗೆ ಮಿತಿ ಇತಿ ನನನನ. ಪೆನ್ನಿನಾನಿಕೆ ಜನನ ಜಾನಿಕೆ ಮನನವೇ ಸಹಿತಸ್ತನ.
ಈ ಒಂದು ನಾಲ್ಕು ತಂತಿ ಎಂಬ ಏನು ಕವನ ಇದೆ, ಕವಿತೆ ಇದೆ. ಸೊ ಇದರಲ್ಲಿ ಒಂದೆರಡು ಲೈನ್ಸ್ಗಳನ್ನ ನಾನು ಹೇಳ್ತೀನಿ, ನಿಂದ ಹೇಳ್ತೀರಾ ನೀವೆಲ್ಲ? ರೈಟಾ ರೈಟಾ? ಸೊ ಈ ಒಂದು ನಾಲ್ಕು ತಂತಿಯಲ್ಲಿ ಏನ್ ಹೇಳ್ತಾರಪ್ಪ ಅಂತಂದ್ರೆ, ಈ ಜೀವನ ಎಂಬುದೇ ನಾಲ್ಕು ನಾಲ್ಕೇ ತಂತಿ, ಈ ಜೀವನ ಎಂಬುದೇ ನಾಲ್ಕು ನಾಲ್ಕೇ ತಂತಿ. ಓಕೆ, ಧನ್ಯವಾದಗಳು.
ಆಡಿಸಿ ನೋಡು, ಬೀಳಿಸಿ ನೋಡು, ಉರುಳಿ ಹೋಗದು. ಏನೇ ಬರಲಿ ಯಾರಿಗೂ ಸೋತು ತಲೆಯ ಬಾಗದು. ಎಂದಿಗೂ ನಾನು ಹೀಗೆ ಇರುವೆ ಎಂದು ನಗುವುದು, ಹೀಗೆ ನಗುತ್ತಲಿರುವುದು.